ವಿಧಾನಸಭೆಯಲ್ಲಿ ನಾಯಕತ್ವ ಬದಲಾವಣೆ ಚರ್ಚೆ ವೇಳೆ ವಿಪಕ್ಷಗಳು ಸಿಎಂ ಸಿದ್ದರಾಮಯ್ಯ ಅವರನ್ನ ಮಾತಿನಲ್ಲೇ ಲಾಕ್ ಮಾಡಿದ್ವು. ಇದು ಐದು ವರ್ಷ ನಾನೇ ಸಿಎಂ ಎನ್ನುತ್ತಿದ್ದ ಸಿದ್ದರಾಮಯ್ಯ ಅವರ ಹೇಳಿಕೆಯಲ್ಲಿನ ಬದಲಾವಣೆಯನ್ನ ವಿಪಕ್ಷಗಳು ಪ್ರಶ್ನಿಸಿ ಅವರ ನಿಲುವು ಸ್ಪಷ್ಟಪಡಿಸುವಂತೆ ಸವಾಲ್ ಹಾಕಿದ್ವು. ಇದಕ್ಕೆ ಸಿಎಂ ಸಿದ್ದರಾಮಯ್ಯ ಅವರು ತಿರುಗೇಟು ನೀಡಿದ್ರು. ವಿಧಾನಸಭೆಯಲ್ಲಿ ನಾಯಕತ್ವ ಬದಲಾವಣೆ ಚರ್ಚೆ ವೇಳೆ ವಿಪಕ್ಷಗಳು ಸಿದ್ದರಾಮಯ್ಯ ಅವರನ್ನ ಮಾತಿನಲ್ಲೇ ಲಾಕ್ ಮಾಡಿದ್ವು. ಐದು ವರ್ಷ ನಾನೇ ಸಿಎಂ ಅಂತ ಇದ್ದ ಸಿದ್ದರಾಮಯ್ಯ ಅವರ ಹೇಳಿಕೆಯಲ್ಲಿನ ಬದಲಾವಣೆಯನ್ನ ವಿಪಕ್ಷಗಳು ಪ್ರಶ್ನಿಸಿ ಅವರು ನಿಲುವು ಸ್ಪಷ್ಟಪಡಿಸುವಂತೆ ಸವಾಲ್ ಹಾಕಿದ್ವು. ಇದಕ್ಕೆ ಸಿಎಂ ತಿರುಗೇಟು ನೀಡಿದ್ರು. ವಿಪಕ್ಷಗಳು ಅವರನ್ನ ಕೆಣಕುತ್ತಲೇ ಇದ್ವು. ಇದರಿಂದ ಸಿಎಂ ನೀವು ಹುಳಿ ಹಿಂಡುವ ಕೆಲಸ ಮಾಡಬೇಡಿ, ನಾವು ಅಧಿಕಾರದಲ್ಲಿರುವುದಕ್ಕೆ ನಿಮಗೆ ಅಸೂಯೆ ಅಂತ ತಿರುಗೇಟು ನೀಡಿದ್ರು. ವಿಪಕ್ಷಗಳು ಸುಮ್ಮನಿರದೆ ಕಾಲೆಳೆಯುವುದು ಮುಂದುವರಿಸಿದ್ದು. ಇದರಿಂದ ಕೆರಳಿದ ಸಿದ್ದರಾಮಯ್ಯ ನಾನು ಈಗಲೂ ಸಿಎಂ, ಮುಂದೆಯೂ ಸಿಎಂ ಘೋಷಣೆ ಮಾಡುವ ಮೂಲಕ ವಿಪಕ್ಷಗಳ ಪ್ರಶ್ನೆಗಳಿಗೆ ತೆರೆ ಎಳೆಯುವ ಪ್ರಯತ್ನ ಮಾಡಿದ್ರು. ನಾಯಕತ್ವ ಬದಲಾವಣೆ ಕುರಿತಾಗಿ ವಿಧಾನಸಭೆಯಲ್ಲಿ ನಡೆದ ಚರ್ಚೆಯಲ್ಲಿ ಸಿಎಂ ಸಿದ್ದರಾಮಯ್ಯ ಅವರನ್ನ ವಿಪಕ್ಷದ ನಾಯಕರು ಮಾತಲ್ಲೇ ಲಾಕ್ ಮಾಡಿದ ಘಟನೆ ನಡೆಯಿತು. ವಿಪಕ್ಷದ ಪ್ರಯತ್ನದ ಪ್ರಯತ್ನದಿಂದಾಗಿ ತಪ್ಪಿಸಿಕೊಳ್ಳಲು ಸ್ವತಃ ಸಿಎಂ ಸಿದ್ದರಾಮಯ್ಯ ಹರಸಾಹಸ ಪಡಬೇಕಾಯಿತು. ಈ ಹಿಂದೆ ನಾಯಕತ್ವ ಬದಲಾವಣೆ ವಿಚಾರವಾಗಿ ಐದು ವರ್ಷ ನಾನೇ ಸಿಎಂ ಅಂತ ಗಟ್ಟಿ ಧ್ವನಿಯಲ್ಲಿ ಹೇಳ್ತಿದ್ದ ಸಿದ್ದರಾಮಯ್ಯ ಮಾತಲ್ಲಿ ಇದೀಗ ಬದಲಾವಣೆ ಕಾಣಿಸಿದ್ದು ವಿಪಕ್ಷ ನಾಯಕರಿಗೆ ಕಾಲೆಳೆಯಲು ಸೂಕ್ತ ಅವಕಾಶ ಸಿಕ್ಕಂತಾಯಿತು. ಹೀಗಾಗಿ ಸಿಕ್ಕ ಅವಕಾಶವನ್ನ ಆರ್ ಅಶೋಕ್, ಸುನಿಲ್ ಕುಮಾರ್, ಸುರೇಶ್ ಕುಮಾರ್ ಬಳಸಿಕೊಂಡ್ರು. ಕಾಂಗ್ರೆಸ್ ಶಾಸಕ ಎಚ್ ಡಿ ರಂಗನಾಥ್ ಪ್ರಶ್ನೆ ವಿಪಕ್ಷಗಳಿಗೆ ಆಹಾರವಾದವು. ಇದೇ ಸಂದರ್ಭ ಬಳಸಿಕೊಂಡ ವಿಪಕ್ಷದ ನಾಯಕರು ನಾಯಕತ್ವ ಬದಲಾವಣೆ ವಿಚಾರವಾಗಿ ನಿಮ್ಮ ನಿಲುವು ಸ್ಪಷ್ಟಪಡಿಸಿ, ಐದು ವರ್ಷ ಇರ್ತೀರಾ ಇಲ್ವೋ ಎಂಬುದನ್ನು ತಿಳಿಸಿ ಅಂತ ಸವಾಲ್ ಹಾಕಿದ ಘಟನೆ ನಡೆಯಿತು. Bureau report, S S V news, Belagavi.